ಒಂದೊಂದು ದಿವಸಕ್ಕೆ ಒಬ್ಬೊಬ್ಬರು ವಾಸ್ತು ತಜ್ಞ ನಾವು ಕರ್ಕೊಂಬಂದರೆ ನಾವು ಮನೆ ಕಟ್ಟೋಕ್ಕೇ ಆಗಲ್ಲ, ಕಟ್ಟು ಮುಗಿಸೋದಂತೂ ಅಸಾಧ್ಯ. ಇದಕ್ಕಿತ್ತಾಗ ಆ ಕಡೆ ಇಡು, ಅದಕ್ಕಿತ್ತಾಗ ಈ ಕಡೆ ಇಡು, ಬರೀ ಇದೇ ಕೆಲಸದಲ್ಲೇ ಆಗೋಗ್ಬಿಡುತ್ತೆ ಅಷ್ಟೇ. ಆ ಭೂಮಿ ಹೀಗಿದ್ರೆ ಇವಾಗ ಇಲ್ಲಿರ್ತಕ್ಕಂಥವನಿಗೆ ಇದು ಪೂರ್ವ ಆಗುತ್ತೆ.
ಖಂಡಿತ.
ಯಾಕೆ ಭೂಮಿ ಹೀಗೆ ತಿರುಗ್ತಾ ಇದೆ, ಆ ಸೂರ್ಯ ಉದಯಿಸ್ತಾ ಇದ್ದಾನೆ.
ಹೌದು,
ಆದರೆ ಈ ಕಡೆ ಇರೋನ್ಗೆ ಏನಾಗ್ತಾ ಇದೆ, ಇದೇ ದಿಕ್ಕೇನೆ ಸೂರ್ಯ ಮುಳುಗ್ತಾ ಇದ್ದಾನೆ, ಹಾಗಾಗಿ ಅವನಿಗೆ ಅದು ಪಶ್ಚಿಮ ಆಗುತ್ತೆ.
ಅದು ಪಶ್ಚಿಮ ಪಶ್ಚಿಮ ಆಗತ್ತೆ.
ಹಾಗಾದ್ರೆ ಪೂರ್ವ ಯಾವುದು? ಪಶ್ಚಿಮ. ಈ ಪೂರ್ವ ಆಗಲೇ ನೀ ಹೇಳದೆ ಇಟ್ಕೋಣ, ಏನೋ ಸೂರ್ಯ ಹುಟ್ಟತಕ್ಕಂಥ ದಿಕ್ಕು ಪೂರ್ವ, ಅದನ್ನೇ ಇಟ್ಕೋಣ ಇರಲಿ.
ಪೂರ್ವ.
ಸೂರ್ಯ ದಿನವೂ ಒಂದೇ ಕಡೆ ಹುಟ್ಟೋದಿಲ್ಲ.
ಹಾ
ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ.
ಹ್ಮ್
ನಮ್ಮ ಮನೆಯೊಳಗೆ ನಾವೊಂದು ಬಾವಿ ಮೊದಲಿಗೆ, ಇವಾಗಾದರೆ ಬೋರ್ವೆಲ್ ಎಲ್ಲೊಂದು ಕಡೆ ತೆಗಿಬೇಕು ಅಂತ.
ಹ್ಮ್ ಹೌದು.
ಇದನ್ನು ಎಲ್ಲಿ ತೆಗಿಬೇಕು?
ನೀರಿನ ಸೆಲೆ ಎಲ್ಲಿದೆ ನೋಡಿ ತೆಗಿಬೇಕು.
ಇದು ಸಾಮಾನ್ಯ ಜ್ಞಾನ.
ಹ್ಮ್
ನಿನ್ನೇನು ಪುಟ್ಟ ಮಗುನ ಕೇಳಿದ್ರು ಅದು ಅದನ್ನೇ ಹೇಳೋದು.
ಅದನ್ನೇ ಹೇಳುತ್ತೆ.
ಆದರೆ ಈ ವಾಸ್ತು ತಜ್ಞರ ಪ್ರಕಾರ ಈ ಬೋರ್ವೆಲ್ಲು ನಾರ್ತ್ ಈಸ್ಟಲ್ಲಿ ಇರಬೇಕು. ಇದು ಅವರ ವಾಸ್ತುಶಾಸ್ತ್ರ. ಇದು ಎಷ್ಟು ಸರಿಯೋ ತಪ್ಪೋ ನೀವು ಯೋಚನೆ ಮಾಡಿ. ಈ ವಾಸ್ತು ಎಲ್ಲ ಲೆಕ್ಕಾಚಾರ ಹಾಕ್ತಾರಲ್ಲ ಇವರು, ವಾಸ್ತುಶಾಸ್ತ್ರ ವಾಸ್ತು ತಜ್ಞರು ಅಂತ ಹೇಳಿ, ಅವರಿಗೆ ಈ ದಿಕ್ಕುಗಳ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಯಾವುದಾದ್ರೆ ವಾಸ್ತು ಮಂಡಲ ಮತ್ತು ವಾಸ್ತು ಪುರುಷ ಅಂತ.
ಆ ಗೃಹ ಪ್ರವೇಶದಲ್ಲಿ ವಾಸ್ತು ಪುರುಷನಿಗೆ ಇದು ಹೌದು.
ಹೀಗೆಲ್ಲ ಮಾಡ್ತಾರಲ್ವಾ, ಹೀಗೆ ಇರ್ಕೊಂಡು ಕೂತಿರ್ತಕ್ಕಂಥದ್ದು ಚಿತ್ರ ಎಲ್ಲ ನೋಡೋರು ಗೊತ್ತಾಗತ್ತೆ ನಮಗೆ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಈ ವಾಸ್ತು ಮಂಡಲ ಇದೆಯಲ್ಲ, ಇದು ಸಾಮಾನ್ಯವಾಗಿ ಯಾವಾಗಲೂ ಚಚ್ಚೌಕ.
ಹ್ಮ್ ಹ್ಮ್
ಚಚ್ಚೌಕ ಅಂದರೆ ಹೀಗೆ ಎಂಟು ಮನೆ, ಹೀಗೆ ಎಂಟು ಮನೆ, ಅಥವಾ ಹೀಗೆ ಹದಿನಾರು ಮನೆ, ಹೀಗೆ ಹದಿನಾರು, ಒಟ್ಟಿನಲ್ಲಿ ಉದ್ದ ಅಗಲ ಎರಡು ಕೂಡ ಸಮವಾಗಿರ್ತಕ್ಕಂಥದ್ದು ಚಚ್ಚೌಕ.
ಹ್ಮ್ ಹ್ಮ್ ಸಮ
ಈಗ ನಮ್ಮನೆ ಸೈಟು ಥರ್ಟಿ ಬೈ ಫಾರ್ಟಿ ಅಥವಾ ಫಾರ್ಟಿ ಬೈ ಸಿಕ್ಸ್ಟಿ ಅಥವಾ ಸಿಕ್ಸ್ಟಿ ಬೈ ಏಯ್ಟಿ ಅಥವಾ eighty by one twenty, ಯಾವುದು ಚಚ್ಚೌಕ ಅಲ್ಲ.
ಹ್ಮ್ eighty by one twenty.
ಅಂದರೆ ನಮ್ಮ ಸೈಟ್ ಏನಿದೆ, ನಮ್ಮ ನಿವೇಶನ ಇದೆ, ಹೇಗೆ ಹೀಗೆ ಭಾಗ ಆಗ್ತಾ ಹೋಗುತ್ತೋ ಹಾಗೆಲ್ಲ ವಾಸ್ತು ಪುರುಷನ ವಾಸ್ತು ಮಂಡಲ ಕತ್ತರಿಸಿ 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 ಬೇರೆ ಬೇರೆ ಮಾಡಬೇಕು. ವಾಸ್ತು ಅಂತಂದರೆ ಹೊಸಲು ಅಂತ ಅರ್ಥ.
ಹ್ಮ್
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ಇವತ್ತು ಹೊಸದಾಗಿ ಒಂದು ಮನೆ ಕಟ್ಟೋದು ಅಂದ್ರೆ ಪ್ರಪ್ರಥಮವಾಗಿ ಬರೋ ವಿಚಾರ ಅಂದ್ರೆ ವಾಸ್ತು. ವಾಸ್ತು ಪ್ರಕಾರ ಕಟ್ಟಬೇಕು, ದೋಷ ಇರಬಾರ್ದು ಅಂತ ಅವ್ರು ಕೇಳ್ತಿದ್ದಾರೆ. ಇದನ್ನ ನಾನು ನೋಡ್ಬೇಕಾ, ವಾಸ್ತು ತಜ್ಞರನ್ನ ಸಂಪರ್ಕ ಮಾಡಿ ಅದ್ರ ಪ್ರಕಾರನೇ ಕಟ್ಟಬೇಕಾ, ನಂಬಬೇಕಾ? ವೈದಿಕ ಸಾಹಿತ್ಯದ ವಿಚಾರ ತಗೊಂಡಾಗ ಏನಿದೆ ಮಾಹಿತಿ ಅಂತ ಕೇಳ್ತಿದ್ದಾರೆ.
ವಾಸ್ತು ತಜ್ಞ ಅಂತ ಬಳಸೆ ಸರೋಯ್ತು.
ಹ್ಮ್
ವಾಸ್ತು ಶಿಲ್ಪಿಗಳು ಬೇರೆ,
ಅವರು ಆರ್ಕಿಟೆಕ್ಟ್,
ಆರ್ಕಿಟೆಕ್ಚರಲ್ ಇಂಜಿನಿಯರ್ಸ್ ಅಂತ ಕರಿತಾರಲ್ಲ, ಅವರು ವಾಸ್ತುಶಿಲ್ಪಿಗಳು.
ಹೌದು, ವಾಸ್ತುಶಿಲ್ಪಿಗಳು.
ಈಗ ಅವರು ಭೇಟಿ ಮಾಡಬೇಕಾದ ವಾಸ್ತುಶಿಲ್ಪಿಗಳನ್ನೇ ಹೊರತು ಈ ರೂಢಿಯಲ್ಲಿ ನಾವಿವತ್ತು ಗುರುತಿಸ್ತಾ ಇರ್ತಕ್ಕಂಥ ವಾಸ್ತು ತಜ್ಞರನ್ನು ಅಲ್ಲ.
ಹ್ಮ್ ಅಲ್ಲ. ಹಾ
ಯಾಕೆಂತಂದರೆ ಇವತ್ತೇನಾಗಿದೆ ವಾಸ್ತು ವಿಚಾರದಲ್ಲಿ ಸಾಕಷ್ಟು ಕಲಬೆರಕೆ ಆಗಿಬಿಟ್ಟಿದೆ. ಅಂದರೆ ಈ ವಾಸ್ತುಶಿಲ್ಪ ಇದೆಯಲ್ಲ, ಆರ್ಕಿಟೆಕ್ಚರ್, ಆರ್ಕಿಟೆಕ್ಚರ್ನಲ್ಲಿ ನಮಗಿರ್ತಕ್ಕಂಥ ಯಾವ ಒಂದು ನಿವೇಶನ ಇದೆ, ಆ ನಿವೇಶನವನ್ನು ಎಷ್ಟು ಚೆನ್ನಾಗಿ ಬಳಸ್ಕೋಬಹುದು ಮತ್ತು ಅದಕ್ಕೆ ಯಾವ್ಯಾವ ಪದಾರ್ಥಗಳನ್ನು ಹಾಕಿ ಬಳಸಬಹುದು ಮತ್ತು ಯಾವ ರೀತಿ ಮನೆ ಕಟ್ಟೋದ್ರಿಂದ ಅದರಲ್ಲಿ ಗಾಳಿ ಬೆಳಕು ಚೆನ್ನಾಗಿರುತ್ತೆ. ಅಂದರೆ ಮನೆಯಲ್ಲಿರುವಾಗ ನಮಗೆ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಗಾಳಿ ಬೆಳಕು ಚೆನ್ನಾಗಿರಬೇಕು. ಆ ನಿವೇಶನ ಇರತಕ್ಕಂಥ ಜಾಗದಲ್ಲಿ ಆ ಕಡೆ ಈ ಕಡೆ ಇರತಕ್ಕಂಥ ಮನೆಗಳು ಇತ್ಯಾದಿ ಇವನ್ನೆಲ್ಲ ನೋಡಿ, ಇಂತಿಂಥ ಕಡೆ ಕಿಟಕಿ ಇಡಿ, ಇಂತಿಂಥ ಕಡೆ ಬಾಗಿಲಿಡಿ, ಆಗ ಒಳಗಡೆ ಬೆಳಕಿನ ಸಂಚಾರ ಮತ್ತು ಗಾಳಿಯ ಸಂಚಾರ ಚೆನ್ನಾಗಾಗತ್ತೆ.
ನೋ
ಇದು ವಾಸ್ತುಶಿಲ್ಪ ಇದೆಯಲ್ಲ, ಆರ್ಕಿಟೆಕ್ಚರಲ್ ಇಂಜಿನಿಯರಿಂಗ್ ಅಂತ ಕರಿತಿಲ್ಲ, ಅದರ ವಿಚಾರ. ಅದನ್ನು ಸಾಕಷ್ಟು ಅವರು ಅಧ್ಯಯನ ಮಾಡಿರ್ತಾರೆ. ಮತ್ತು ಕೆಲವೊಂದು ಸಲ ಏನಾಗುತ್ತೆ, ಆ ಒಂದು ನಿವೇಶನ ಇದೆಯಲ್ಲ, ಅದು ಸ್ವಲ್ಪ ಏರು ತಗ್ಗುಗಳು ಕೂಡ ಇರ್ತಕ್ಕಂಥದ್ದಿರುತ್ತೆ. ಅದಕ್ಕೆ ಹೊಂದಿಸ್ಕೊಂಡು ಯಾವ ರೀತಿಯಲ್ಲಿ ನಾವು ಒಂದು ಮನೆ ಕಟ್ಟಬಹುದು, ನೋಡೋದಕ್ಕೆ ಸುಂದರವಾಗಿಯೂ ಇರಬೇಕು, ಅನುಕೂಲಗಳು ಇರಬೇಕು, ಗಾಳಿ ಬೆಳಕು ಚೆನ್ನಾಗಿರಬೇಕು.
ಅಂದ್ರೆ ನಿಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಅಲ್ಲಿ ಗಣಿತ ಇರುತ್ತೆ, ಅಲ್ಲಿ ವಿಜ್ಞಾನ ಇರುತ್ತೆ, ವಸ್ತುನಿಷ್ಠವಾಗಿರುತ್ತೆ, ಸತ್ಯ ಇರುತ್ತೆ.
ಹೌದು, ಈ ರೀತಿಯಾದಂತಹ ತಿಳುವಳಿಕೆ ಕೊಡ್ತಕ್ಕಂಥ, ಮಾರ್ಗದರ್ಶನ ಇರ್ತಕ್ಕಂತಹ ವಾಸ್ತುಶಿಲ್ಪಿಗಳನ್ನು, ಅಂದರೆ ಆರ್ಕಿಟೆಕ್ಚರಲ್ ಇಂಜಿನಿಯರ್ ಇದೆಯಲ್ಲ, ಅವರನ್ನು ಇವರು ಭೇಟಿ ಮಾಡ್ತಕ್ಕಂಥದ್ದು ಸೂಕ್ತ. ಈ ವಾಸ್ತು ತಜ್ಞರು ಅಂತೇನೋ ಹೇಳಿದೆಯಲ್ಲ, ಇವ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡ್ತಕ್ಕಂಥ ವಿಚಾರ ಇದೆ.
ವಾಸ್ತು ತಜ್ಞರು. ಹಾ,
ಯಾಕೆಂತಂದರೆ ಒಂದು ನಾವು ಪರೀಕ್ಷೆ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ, ಇಬ್ಬರು ವಾಸ್ತು ತಜ್ಞರು ಒಂದೇ ವಿಚಾರ ಹೇಳಲ್ಲ. ಇದೊಂದು ಸಮಸ್ಯೆ. ಒಬ್ಬರನ್ನ ಕರೆದ್ವೋ, ಹಾಂ ಇದು ಇಲ್ಲಿರಬೇಕು, ಅದು ಅಲ್ಲಿರಬೇಕು ಅಂತ ಹೇಳ್ತಾರೆ. ಇನ್ನೊಬ್ಬರನ್ನ ಕರೆದ್ರೆ ಇದು ಅಲ್ಲಲ್ಲ, ಇದು ಈ ಕಡೆ ಇರಬೇಕು, ಇದು ಆ ಕಡೆ ಇರಬೇಕು ಅಂತಾರೆ. ಹೀಗೆ ಒಂದೊಂದು ದಿವಸಕ್ಕೆ ಒಬ್ಬೊಬ್ಬರು ವಾಸ್ತು ತಜ್ಞ ನಾವು ಕರ್ಕೊಂಬಂದರೆ ನಾವು ಮನೆ ಕಟ್ಟೋಕ್ಕೇ ಆಗಲ್ಲ, ಕಟ್ಟು ಮುಗಿಸೋದಂತೂ ಅಸಾಧ್ಯ. ಇದಕ್ಕಿತ್ತಾಗ ಆ ಕಡೆ ಇಡು, ಅದಕ್ಕಿತ್ತಾಗ ಈ ಕಡೆ ಇಡು, ಬರೀ ಇದೇ ಕೆಲಸದಲ್ಲಿ ಆಗೋಗ್ಬಿಡುತ್ತೆ ಅಷ್ಟೇ. ನಾವು ಮನೆ ಕಟ್ಟೋದಕ್ಕೆ ಇಟ್ಕೊಂಡಿರ್ತಕ್ಕಂಥ ಅಲ್ಪ ಸ್ವಲ್ಪ ಹಣ ಏನಿರುತ್ತೆ ಅದೆಲ್ಲ ಈ ಕಟ್ಟೋದಕ್ಕೆ ಒಡೆಯೋದಕ್ಕೆ ಸಾಕಾಗೋಗ್ಬಿಡುತ್ತೆ. ಹಾಗಾದರೆ ಇವರು ಹೇಳ್ತಕ್ಕಂಥ ವಾಸ್ತು ಅಂದರೆ ವಾಸ್ತು ತಜ್ಞರು ಇವತ್ತೇನು ಹೇಳ್ತಾ ಇದ್ದಾರೆ, ಅದು ಎಷ್ಟರ ಮಟ್ಟಿಗೆ ನಮಗೆ ವೇದೋಕ್ತ.
ವೇದ
ಯಾಕೆಂದರೆ ವೇದಗಳಲ್ಲಿ ವಾಸ್ತು ಅಂತಕ್ಕಂಥ ಶಬ್ದ ಬರುತ್ತೆ, ಇಲ್ಲ ಅಂತಲ್ಲ, ಬರುತ್ತೆ.
ಬರುತ್ತಾ? ಹಾ,
ಅದೇ ಪದ ಇವರು ಬಳಸ್ಕೋತಾ ಇದ್ದಾರೆ. ಹಾಗೆ ಇದು ವೇದಗಳಲ್ಲಿ ಹೇಳಿದೆ ಅಂತ ಹೇಳುವಂಥ ಒಂದು ಹವ್ಯಾಸವೂ ಇದೆ. ಆದರೆ ಅದು ಎಷ್ಟರ ಮಟ್ಟಿಗೆ ಹೌದು ಇಲ್ಲ ಅನ್ನೋದನ್ನ ಒಂದು ಸ್ವಲ್ಪ ನಾವು ವಿಮರ್ಶೆ ಮಾಡೋಣ. ಮತ್ತು ಒಂದು ವಿನಂತಿ ಏನು ಅಂತಂದರೆ, ಇದು ಯಾರನ್ನೂ ದೂಷಿಸಿ ಟೀಕೆ ಟಿಪ್ಪಣಿ ಮಾಡೋದಕ್ಕೆ ಹೇಳಿರ್ತಕ್ಕಂಥ ಮಾತಲ್ಲ
ವೇದಗಳಲ್ಲಿ ಏನಿದೆಯೋ ಅದನ್ನು ಮಾತ್ರ ತಿಳಿಸ್ತಾ ಇರೋದು.
ಹೇಳ್ತಕ್ಕಂಥದ್ದು, ಮತ್ತು ತರ್ಕಬದ್ಧವಾಗಿ ವೈಜ್ಞಾನಿಕವಾಗಿ ಒಂದು ವಿಶ್ಲೇಷಣೆ.
ಹಾ,
ಈ ವಿಶ್ಲೇಷಣೆಯ ಆಧಾರದ ಮೇಲೆ ಏನು ಮಾಡಬೇಕು ಅದು ಅವರವರ ತೀರ್ಮಾನ.
ಅಂದ್ರೆ
ಹೀಗೆ ಮಾಡಿ, ಹೀಗೆ ಮಾಡಬೇಡಿ, ಇದು ಸರಿ, ಇದು ತಪ್ಪು ಅಂತ ಹೇಳುವಂತಹ ನ್ಯಾಯಾಧೀಶನ ಪೀಠದಲ್ಲಿ ನಾನಂತೂ ಕೂತಿಲ್ಲ.
ಅಂದ್ರೆ ಇದು ಯಾವ ವಾಸ್ತು ತಜ್ಞರ ವಿರುದ್ಧವೂ ಅಲ್ಲ, ಮತ್ತೆ ವಾಸ್ತು ಕುರಿತಾಗಿ ನಂಬಿಕೆಯ ವಿರುದ್ಧವೂ ಅಲ್ಲ. ವಿಚಾರ ಹೀಗಿದೆ, ಸತ್ಯ ಅನ್ನೋದಿದು.
ಇದೆ. ಇಷ್ಟರ ಮೇಲೂ ನೀವು ನಂಬಬೇಕು, ಇಷ್ಟರ ಮೇಲೂ ನೀವು ಅವ್ರನ್ನ ಕೇಳಿ ವ್ಯವಹಾರ ಮಾಡಬೇಕು, you are free.
ಹಾ
ಈಗ ಇವತ್ತು ಏನು ವಾಸ್ತು ವಿಚಾರ ಹೇಳ್ತಾ ಇದ್ದಾರೆ, ಆ ವಾಸ್ತು ವಿಚಾರದ ಬುಡ ಇರತಕ್ಕಂಥದ್ದು ಎಲ್ಲಿ ಗೊತ್ತಾ? ದಿಕ್ಕುಗಳಲ್ಲಿ.
ಹ್ಮ್ ಹ್ಮ್
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ನೈಋತ್ಯ, ವಾಯುವ್ಯ, ಆಗ್ನೇಯ, ಈ ಥರ ಏನು ಹೇಳ್ತಾರೆ, ಈ ದಿಕ್ಕುಗಳು ಈ ಇಡೀ ವಾಸ್ತುಶಾಸ್ತ್ರದ ಬುಡದಲ್ಲಿರ್ತಕ್ಕಂಥದ್ದಿದೆ.
ಉತ್ತರ, ದಕ್ಷಿಣ, ನೈಋತ್ಯ, ಆಗ್ನೇಯ. ಹ್ಮ್
ಒಂದು ದೊಡ್ಡ ಸಮಸ್ಯೆ ಬರುತ್ತೆ ದಿಕ್ಕುಗಳ ವಿಚಾರ ಬಂದಾಗ. ಈಗ ಪೂರ್ವ ಗೊತ್ತು ನಿನಗೆ, ಯಾವುದು ಪೂರ್ವ
ಸೂರ್ಯ ಉದಯಿಸುವಂಥ ದಿಕ್ಕೇ ಪೂರ್ವ ಹ್ಮ್
ಅಲ್ವಾ? ಈಗ ನಾವಿಲ್ಲಿದ್ದೇವೆ, ಸೂರ್ಯ ಆ ಕಡೆ ಉದಯಿಸ್ತಾ ಇದ್ದಾನೆ, ಹಾಗಾಗಿ ನಾವು ಪೂರ್ವ ಅಂತ ಅಲ್ಲಿ ತೋರಿಸ್ತೀವಿ ನಾವು.
ಹೌದು.
ಇವಾಗ ಇದೇ ಭೂಮಿಯ ಆ ಕಡೆ ಭಾಗಕ್ಕೆ ಹೋಗೋಣ.
ಹ್ಮ್ ಹ್ಮ್
ಆ ಕಡೆ ಭಾಗದಲ್ಲಿರೋನು ಏನು ಮಾಡ್ತಾನೆ, ಅದೇ ದಿಕ್ಕಿನ ತೋರಿಸಿ ಸೂರ್ಯ ಇಲ್ಲಿ ಮುಳುಗ್ತಾ ಇದ್ದಾನೆ, ಆದ್ದರಿಂದ ಇದು ಪಶ್ಚಿಮ ಅಂತಾರೆ. ಯಾ ಭೂಮಿ ಹೀಗಿದ್ರೆ ಇವಾಗ ಇಲ್ಲಿರ್ತಕ್ಕಂಥವನಿಗೆ ಇದು ಪೂರ್ವ ಆಗುತ್ತೆ.
ಖಂಡಿತ.
ಯಾಕೆ? ಭೂಮಿ ಹೀಗೆ ತಿರುಗ್ತಾ ಇದೆ, ಆ ಸೂರ್ಯ ಉದಯಿಸ್ತಾ ಇದ್ದಾನೆ.
ಹೌದು,
ಆದರೆ ಈ ಕಡೆ ಇರೋನ್ಗೆ ಏನಾಗ್ತಾ ಇದೆ, ಇದೇ ದಿಕ್ಕೇನೆ ಸೂರ್ಯ ಮುಳುಗ್ತಾ ಇದ್ದಾನೆ, ಹಾಗಾಗಿ ಅವನಿಗೆ ಅದು ಪಶ್ಚಿಮ ಆಗುತ್ತೆ.
ಅದು ಪಶ್ಚಿಮ ಪಶ್ಚಿಮ ಆಗತ್ತೆ.
ಹಾಗಾದ್ರೆ ಪೂರ್ವ ಯಾವುದು, ಪಶ್ಚಿಮ ಯಾವುದು?
ಸರಿ, ನನಗೆ ಯಾವುದು ಗೋಚರವಾಗುತ್ತೋ ಅದನ್ನ ನಾನು ಸತ್ಯ ಅನ್ಕೋತೀನಿ.
ಅಂದ್ರೆ ಏನಾಯ್ತು, ಇದು ವ್ಯಕ್ತಿನಿಷ್ಠ ಆಯಿತು, ರಿಲೇಟಿವ್ ಅಂತಾಯ್ತು, ಸಾಪೇಕ್ಷ ಅಂತಾಯ್ತು. ಖಚಿತವಾಗಿ ಇಂಥದೇ ಪೂರ್ವ ಅಂತ ಹೇಳಲಿಕ್ಕಾಗ್ಲಿಲ್ಲ.
ಹ್ಮ್
ಹೌದಾ? ಇದನ್ನು ಇನ್ನೊಂದು ರೀತಿ ಸುಲಭವಾಗಿ ಅರ್ಥ ಮಾಡ್ಕೊಂಡ. ಇಲ್ಲಿ ಸ್ವಲ್ಪ ಬಲಕ್ಕೆ ಜರ್ಕೊ,
ಒಂದ್ ನಿಮಿಷ, ಬಲಕ್ ಜರ್ಕೊಂಡ್ ನೀವ್ ಹೇಳಿದ್ರೆ ನಾನು ಹೀಗ್ ಬರ್ಬೇಕಾಗತ್ತೆ.
ಅದು ಎಡ ಕಣಮ್ಮ, ಬಲಕ್ ಬಾ.
ಇಲ್ಲ ಇಲ್ಲ, ನಿಮಗೆ ಅದು ಬಲ, ಇದು ಎಡ.
ಹಾ,
ನಾನು ನಿಮ್ಮ ವಿರುದ್ಧ ಅಂದ್ರೆ ಎದುರಿಗೆ ಕೂತಿರುವ ಕಾರಣ ನನಗೆ ಇದು ಎಡ, ಇದು ಬಲ.
ಹಾಗಾದ್ರೆ ಯಾವ್ದು ಬಲ ಯಾವ್ದು ಎಡ?
ನನಗಿದೇ ಬಲ ಎಡ, ನಿಮಗೆ ಅದೇ ಬಲ ಎಡ.
ಬಲ ಎಡದಲ್ಲೇ ಇಷ್ಟು ಕನ್ಫ್ಯೂಷನ್ನು. ಅಂದರೆ ಇದೇ ಬಲ ಇದೇ ಎಡ ಅಂತ ಹೇಳಿ ಹೇಳಲಿಕ್ಕಾಗೋದಿಲ್ಲ. ನಿನ್ನ ಬಲ ನಿನಗೆ, ನಿನ್ನ ಎಡ ನಿನಗೆ, ನನ್ನ ಎಡ ನನಗೆ, ನನ್ನ ಬಲ ನನಗೆ.
ಆದ್ರೆ ನನ್ನದು ಸತ್ಯ, ನಿಮ್ಮದು ಸತ್ಯ.
ಇಲ್ಲಿ ಈ ಪೂರ್ವ ಪಶ್ಚಿಮ ಅಥವಾ ಎಡ ಬಲ ದಕ್ಷಿಣ ಉತ್ತರ ಇವೆಲ್ಲ ಇದೆಯಲ್ಲ, ಅದನ್ನು ಈ ರೀತಿ ದಿಕ್ಕುಗಳ ಹೆಸರು ಅಂತ ಅರ್ಥ ಮಾಡ್ಕೊಂಡಾಗ ಕೆಲವೊಮ್ಮೆ ಸಮಸ್ಯೆ ಆಗುತ್ತೆ.
ಹ್ಮ್ ಹ್ಮ್
ಪೂರ್ವ ಅನ್ನೋದಕ್ಕೆ ದಿಕ್ಕು ಅನ್ನೋದು ಒಂದು ಅರ್ಥ ಆಯ್ತಲ್ಲ, ಸಾಧಾರಣವಾಗಿ ಬಳಸ್ಕೊಂಡು ಹೋಗೋಣ, ಹೆಚ್ಚದಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಆದರೆ ಪೂರ್ವ ಅಂತಂದರೆ ಹಿಂದಿನದು ಅಂತ ಒಂದು ಅರ್ಥ ಇದೆ.
ಹ್ಮ್ ಹೌದು,
ಇದು ನಮಗೆ ಹೆಚ್ಚು ಅರ್ಥಪೂರ್ಣವಾಗಿ ಕಾಣುತ್ತೆ.
ಖಂಡಿತ.
ಆ ಹಿಂದಿನದು ಅನ್ನೋದು ಈಗ ನಮ್ಮಿಬ್ಬರಿಗೂ ಕೂಡ ಅದೇ ಹಿಂದಿಂದು.
ಹ್ಮ್ ಹೌದು.
ಪಶ್ಚಿಮ ಅಂತಂದರೆ ಮುಂದಿನದು ಅಂತ, ಅಂದರೆ ಕಾಲದ ದೃಷ್ಟಿಯಿಂದ ಹೇಳ್ತಾ ಇರ್ತಕ್ಕಂಥದ್ದು, ಹಿಂದಿಂದು ಮುಂದಿಂದು. ಆಮೇಲೆ ದಕ್ಷಿಣ ಅಂತನ್ನುವಾಗ ನಮಗೆ ಸೌತ್ ಅಂತ ರೂಢಿಯಲ್ಲಿ ಒಂದು ಅರ್ಥ ಇದೆ. ಆದರೆ ದಕ್ಷಿಣ ಅನ್ನುವಾಗ ದಕ್ಷತೆ, ಸಾಮರ್ಥ್ಯ ಅಂತ ಕೂಡ ಅರ್ಥ ಇದೆ. ಉತ್ತರ ಅಂತ ಅನ್ನೋದಕ್ಕೆ ಡೈರೆಕ್ಷನ್ ಅಂತ ಒಂದು ಅರ್ಥ ಇದೆ. ಇನ್ನೊಂದು ಉತ್ತರ ಕಾಲ ನಂತರದಲ್ಲಿ. ಈ ಪಶ್ಚಿಮ ಅನ್ನೋದಕ್ಕೆ ಏನು ಅರ್ಥ ಹೇಳ್ತಾರೆ, ಹೆಚ್ಚು ಕಮ್ಮಿ ಅದೇ ಅರ್ಥ ಈ ಉತ್ತರ ಅನ್ನೋದಕ್ಕೂ ಬರುತ್ತೆ.
ಹ್ಮ್ ಹ್ಮ್
ಇವೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ಈ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅನ್ನೋದನ್ನು ಬಳಸ್ತಾ ಹೋಗ್ತೀವಿ.
ಹಾಗಾದ್ರೆ ಈ ದಿಕ್ಕುಗಳನ್ನ ನಾನು ಈ ಕಾಂಪಾಸ್ ಇಟ್ಕೊಂಡು ದಿಕ್ಕುಗಳನ್ನ ನಾನು ನಿಗದಿ ಮಾಡ್ಕೋತೀನಿ.
ಹ್ಮ್ ಸೂರ್ಯ ಹುಟ್ಟುವಂಥ ದಿಕ್ಕು ಪೂರ್ವ, ಮುಳುಗುವಂಥದ್ದು ಪಶ್ಚಿಮ ಅಂತ ಹೇಳಿ ಲೆಕ್ಕ ಹಾಕೋದಕ್ಕಿಂತ ನಾವೇ ಈ ಅಯಸ್ಕಾಂತಗಳನ್ನ ಬಳಸ್ಕೊಂಡು ಮಾಡ್ತಕ್ಕಂಥ ದಿಕ್ಸೂಚಿ ಇದೆಯಲ್ಲ, ಅದರಿಂದ ದಿಕ್ಕನ್ನು ಕಂಡು ಹಿಡಿತಕ್ಕಂಥದ್ದು ಒಂದು ಉತ್ತಮವಾದ ವಿಧಾನವೇ.
ಹ್ಮ್ ಹ್ಮ್
ಆದರೆ ಇಲ್ಲಿ ನಾವು ಗಮನಿಸಬೇಕಾದ್ದು ಕೇವಲ ದಿಕ್ಕುಗಳನ್ನು ಗುರುತಿಸುವುದು ಅಷ್ಟೇ ಅಲ್ಲ, ಈ ವಾಸ್ತು ತಜ್ಞರು ಹೇಳ್ತಕ್ಕಂಥ ಈ ದಿಕ್ಕು ಶುಭ, ಈ ದಿಕ್ಕು ಅಶುಭ ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿದೆ ನಮಗೆ.
ಹ್ಮ್ ಸರಿ, ಹಾಗಾದ್ರೆ ಈಗ ಇದೇನು ದೈವ ಮೂಲ, ಅಗ್ನಿ ಮೂಲ, ಇದು ಜಲ ಮೂಲ ಅಂತೆಲ್ಲ ಹೇಳ್ತಾರಲ್ಲ, ಅದು ಹಾಗಾದ್ರೆ ಅದಲ್ವಾ ಅಥವಾ ಅದು ನಂಬಾರ್ದ?
ಆಲೋಚನೆ ಮಾಡಿ ಆಲೋಚನೆ ಮಾಡಿ ದೇವಮೂಲೆ, ದೇವಮೂಲೆ ಅಂತ ಹೇಳ್ಬೇಕಾದ್ರೆ ಆ ಮೂಲೆಯಲ್ಲಿ ಮಾತ್ರ ದೇವರಿದ್ದಾನೆ ಅಂತ. ಭಗವಂತ ಸರ್ವವ್ಯಾಪಿ ಅಂತ ಹೇಳ್ಬಿಟ್ಮೇಲೆ ದೇವಮೂಲೆ ಅಂತ ಪ್ರತ್ಯೇಕವಾಗಿ ಏನು ಹೇಳೋಣ?
ಹ್ಮ್
ಎಲ್ಲವೂ ಭಗವಂತ ಇರ್ತಕ್ಕಂಥ ಜಾಗವೇ. ನಮ್ಮ ಒಳಗೂ ಹೊರಗೂ ಅಣುವಿನಿಂದ ಹಿಡಿದು ಬ್ರಹ್ಮಾಂಡದವರೆಗೂ ವ್ಯಾಪಿಸ್ಕೊಂಡಿರ್ತಕ್ಕಂಥ ಸರ್ವವ್ಯಾಪಿ ಶಕ್ತಿ ಭಗವಂತ. ಅದರ ಬಗ್ಗೆ ಹಿಂದೆ ಬೇಕಾದ ಸಲ ವಿಮರ್ಶೆ ಮಾಡ್ಕೊಂಡಿದ್ದೇವೆ.
ಅಥವಾ ಅಥವಾ ವ್ಯಾಖ್ಯಾನ ಹಿಂಗಿರ್ಬೋದು, ಆ ದೈವ ಮೂಲೆ ಅಂದ್ರೆ ಅಲ್ಲಿ ಶಕ್ತಿ ಹೆಚ್ಚಾಗಿ ಕೇಂದ್ರೀಕೃತ ಆಗಿರುತ್ತೆ ಅಂತ ಹೇಳ್ಬೋದು.
ಹಾ, ಇಲ್ಲೂ ಕೂಡ ಒಂದು ಸೂಕ್ಷ್ಮವಾದ ಅರ್ಥ ನಾವು ಮಾಡ್ಕೋಬೇಕು.
ಹಾ,
ಒಂದು ಲೋಟ, ಈ ಲೋಟದೊಳಗೆ ನೀರಿದೆ, ಆ ನೀರಿನೊಳಗೆ ಬೆಲ್ಲ ಹಾಕಿ ಕರಗಿಸಿದ್ದೀವಿ.
ಸರಿ.
ಈಗ ಈ ಲೋಟದಲ್ಲಿರ್ತಕ್ಕಂಥ ನೀರನ್ನು ಯಾವುದೇ ಮೂಲೆಯಿಂದ ನಾವು ತಗೊಂಡ್ರು ಕೂಡ ಅದು ಸಿಹಿಯಾಗಿರುತ್ತೆ. ಒಂದು ಕಡೆ ಜಾಸ್ತಿ, ಒಂದು ಕಡೆ ಕಡಿಮೆ ಅಂತಕ್ಕಂಥದ್ದಿಲ್ಲ. ಈಗೇನು ಕರಿತೀವಿ? ಏಕರಸ ಅಂತ ಕರಿತೀವಿ.
ಹ್ಮ್
ಅಂದರೆ ಸಂಪೂರ್ಣವಾಗಿ ಎಲ್ಲ ಕಡೆಯೂ ಒಂದೇ ರೀತಿಯಲ್ಲಿ ಇರ್ತಕ್ಕಂಥದ್ದು ಅಂತ.
ಹ್ಮ್
ಭಗವತ್ ಶಕ್ತಿಯು ಹಾಗೆ ಎಲ್ಲ ಕಡೆಯೂ ಏಕರಸವಾಗಿದೆಯೇ ಹೊರತು ಕೆಲವು ಕಡೆ ಗುಂಡು ಗುಂಡಿಗೆ ದಪ್ಪ ದಪ್ಪಗಿರುತ್ತೆ, ಕೆಲವು ಕಡೆ ಸಣಕಲಾಗಿರುತ್ತೆ ಅನ್ನುವಂಥ ವಿಚಾರ ಇಲ್ಲ. ಹಾಗೆ ಎಲ್ಲವೂ ಭಗವಂತನ ಆವಾಸ ಸ್ಥಾನವೇ, ಎಲ್ಲವೂ ದೇವಮೂಲೆಯೇ. ಇನ್ನು ಅಗ್ನಿಮೂಲೆ, ಈ ಅಗ್ನಿಮೂಲೆ ಅಂತ ಏನು ಕರಿತೀವಿ, ಅಲ್ಲಿ ಮಾತ್ರ ಒಲೆ ಉರಿಯುತ್ತಾ?
ಹ್ಮ್ ಹ್ಮ್ ಹ್ಮ್
ಈ ಅಗ್ನಿಮೂಲೆ ಬಿಟ್ಟು ಬೇರೆ ಕಡೆ ಇಟ್ಟರೆ ಒಲೆ ಉರಿಯಲ್ವಾ?
ಅಲ್ಲ, ಅಲ್ಲಿ ಉರಿದ್ರೆ ಶ್ರೇಯಸ್ಕರ ಅನ್ನುವ ನಂಬಿಕೆ.
ಉರಿದ್ರೆ ನಮಗೆ ಶ್ರೇಯಸ್ಕರ, ಅಡುಗೆ ಆಗುತ್ತೆ.
ಹಾ
ಎಲ್ಲಿಟ್ರೂ ಅಡುಗೆ ಆಗುತ್ತೆ, ಇಲ್ಲೇ ಆಗಬೇಕು ಅಂತೇನು? ಅಪಾಯ ಇಲ್ಲದೆ ಇರತಕ್ಕಂಥ ಜಾಗದಲ್ಲಿ ನಾವು ಅಡುಗೆ ಮನೆಯನ್ನು ಮಾಡಿ ಅಪಾಯ ಇಲ್ಲದೆ ಇರತಕ್ಕಂಥ ಜಾಗದಲ್ಲಿ ಒಲೆ ಇಟ್ಕೊಳ್ತಕ್ಕಂಥದ್ದು ಉತ್ತಮ.
ಹ್ಮ್
ಎಲ್ಲಿಟ್ಟರು ಅಡುಗೆ ಆಗುತ್ತೆ. ಈ ಅಡುಗೆ ಆಯಿತು ಅಂತಂದರೆ ಶ್ರೇಯಸ್ಕರ ಅಂತ ಅರ್ಥ.
ಅಕಸ್ಮಾತ್ ನಾವು ಅದರ ವ್ಯತ್ಯಾಸವನ್ನು ಮಾಡಿದ್ದಾದರೆ ಅಗ್ನಿಮೂಲೆಯಲ್ಲೇ ಇಟ್ಟಿದ್ರೂ ಕೂಡ ವ್ಯತ್ಯಾಸ ಆಗೋದ್ರೆ ಅಗ್ನಿ ಅನಾಹುತಗಳಾಗಬಹುದು, ಅಥವಾ ಒಂದು ಗ್ಯಾಸ್ ಸಿಲಿಂಡರ್ ಇದ್ರೆ ಬಡಾರ್ ಅನ್ಬಹುದು. ಅದು ನಮ್ಮ ಅಜಾಗರೂಕತೆಯಿಂದ ಆಗ್ತಕ್ಕಂಥದ್ದೇ ಹೊರತು ಅಲ್ಲಿಟ್ಬಿಟ್ರೆ ಎಲ್ಲೋ ಕ್ಷೇಮ ಅಂತಕ್ಕಂಥ ವಿಚಾರ ಇಲ್ಲ. ಜಲಮೂಲೆಯು ಹಾಗೇನೇನೆ, ಇಲ್ಲಿ ನೀರಿರಬೇಕು, ಅಲ್ಲಿಟ್ಟು ಬೇರೆ ಕಡೆ ನೀರು ಹರಿಯಲ್ವಾ, ನೀರು ಕಾಯಲ್ವಾ, ನೀರು ತಣ್ಣಗಿರಲ್ವಾ, ನೀರಿನಿಂದ ನಮಗೇನು ಉಪಯೋಗ ಆಗೋಲ್ವೇ? ಯಾವುದೇ ಮೂಲೆಯಲ್ಲಿ ಇಟ್ಟರೂ ಕೂಡ ನೀರಿನ ಗುಣ ಏನಿದೆ ಆ ಗುಣ ಇದ್ದೇ ಇರುತ್ತೆ. ನಮಗೆ ಎಲ್ಲೆಲ್ಲಿ ಬೇಕು ಅಲ್ಲಿ ನೀರು, ಅಲ್ಲಿ ಅಡುಗೆ ಮನೆ, ಅಲ್ಲಿ ನಾವು ಮಲಗ್ತಕ್ಕಂಥ ಕೋಣೆ, ವಿಶ್ರಾಂತಿ ತಗೊಳ್ತಕ್ಕಂಥ ಕೋಣೆ, ಕೂತ್ಕೊಂಡು ಮಾತಾಡ್ತಕ್ಕಂಥ ಒಂದು ವರಾಂಡನೋ ಹಜಾರೋ, ಇದನ್ನೆಲ್ಲ ನಾವು ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮತ್ತು ಆರೋಗ್ಯಕ್ಕೆ ತಕ್ಕ ಹಾಗೆ ಗಾಳಿ ಬೆಳಕು ಬರೋ ರೀತಿ ಮಾಡಿಕೊಂಡ್ರೆ ಉತ್ತಮವಾಗಿರುತ್ತೆ.
ವೇದಗಳು ಏನು ಹೇಳ್ತವೆ?
ವೇದಗಳು ಹೇಳ್ತಕ್ಕಂತಹ ವಿಚಾರದಲ್ಲಿ ಇವತ್ತು ನಾವೇನು ಥರ್ಟಿ ಬೈ ಫಾರ್ಟಿನೋ ಟ್ವೆಂಟಿ ಬೈ ಥರ್ಟಿನೋ ಅಥವಾ ದೊಡ್ಡ ಫ್ಲ್ಯಾಟ್ ಸಿಸ್ಟಮು ನಾವೇನು ಮಾಡ್ಕೊಂಡಿದ್ದೀವಿ, ಈ ಥರದನ್ನು ಸಾಮಾನ್ಯವಾಗಿ ಹೇಳೋದಿಲ್ಲ.
ಹ್ಮ್
ಏಕೆ ಅಂತಂದರೆ ಜನಜಂಗುಳಿ ಅಂತೀವಲ್ಲ, ಡೆನ್ಸಿಟಿ, ಜನಸಾಂದ್ರತೆ.
ಹ್ಮ್
ಈ ಜನಸಾಂದ್ರತೆ ಇರುವಲ್ಲಿ ಅನೇಕ ಥರದ ಸಮಸ್ಯೆಗಳು ಹೆಚ್ಚಾಗಿರುತ್ತೆ.
ಹೌದು.
ಹಾಗಾಗಿ ಆ ಜನಸಾಂದ್ರತೆ ಇಲ್ಲದೇನೆ ಸ್ವಲ್ಪ ವಿರಳವಾಗಿರಬೇಕು ಅಂತಕ್ಕಂಥ ಒಂದು ಮಾರ್ಗದರ್ಶನ ಇದೆ. ನಾವು ಮನೆ ಕಟ್ಟುವಾಗಲೂ ಅಷ್ಟೇ, ಅಥವಾ ಒಂದು ನಗರದ ಒಂದು ಯೋಜನೆ ನಾವು ಮಾಡುವಾಗಲೂ ಕೂಡ ಆ ರೀತಿ ಒಂದು ವಿರಳವಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡ್ಕೊಳ್ಬೇಕು ಅಂತಕ್ಕಂಥ ವಿಚಾರ ಇದೆ.
ಹ್ಮ್
ಆ ವಿರಳವಾಗಿರ್ತಕ್ಕಂಥ ಸನ್ನಿವೇಶಕ್ಕೆ ತಕ್ಕಂತೆ ಹೇಗೆ ಮನೆ ಇರಬೇಕು ಅನ್ನೋಂಥ ವಿಚಾರ ಹೇಳ್ತಾರೆ.
ಹ್ಮ್
ಮನೆಯಲ್ಲಿ ಈಗ ಯಾರನ್ನ ಬಂದರು ಅಂತಂದರೆ ಅವ್ರ ಜೊತೆ ಕೂತು ಮಾಡೋದಕ್ಕೆ ಬೇಕಾದಂಥ ಒಂದು ಅಂಗಳ ಇರಬೇಕು.
ಹ್ಮ್ ಹ್ಮ್
ಆಮೇಲೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ಗೋಶಾಲೆ ಇರಬೇಕು.
ಓ
ಹಾಗೇನೇ ಪ್ರತಿಯೊಂದು ಮನೆಯಲ್ಲೂ ಒಂದು ಅತಿಥಿ ಗೃಹ ಇರಬೇಕು.
ಹ್ಮ್
ಯಾರು ಬರ್ತಾರೆ ಅವರು ಒಂದು ಸ್ವಲ್ಪ ವಿಶ್ರಾಂತಿ ತೊಗೊಂಡು ಹೋಗೋದಕ್ಕೆ ಅನುಕೂಲವಾಗಿರ್ತಕ್ಕಂಥದ್ದು Guest house.
ಗೆಸ್ಟ್ ಹೌಸ್.
ಇನ್ನೂ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಕೊಠಡಿ ಇರಬೇಕು. ಹೀಗೆ ಮನೆಯ ನಿರ್ಮಾಣ ಆಗಲಿ, ಇಂತಹ ಮನೆಯು ಸುಭಿಕ್ಷವಾಗಿರಲಿ. ಆಮೇಲೆ ಧಾನ್ಯಗಳು ಇತ್ಯಾದಿ, ಅಂದರೆ ಇಲ್ಲೂ ಕೂಡ ಒಂದು ಕೃಷಿ ಕುಟುಂಬವನ್ನು ಮನಸ್ಸಲ್ಲಿಟ್ಕೊಂಡು ಹೇಳಿರ್ತಕ್ಕಂಥದ್ದಿದೆ.
ಹ್ಮ್
ಇವೆಲ್ಲದರ ಜೊತೆಗೆ ಧಾನ್ಯಾದಿಗಳನ್ನ ರಕ್ಷಣೆ ಮಾಡೋದಕ್ಕೆ ಬೇಕಾದಂತಹ ಒಂದು ಈ ಕಣಜಾನೋ ಪಣತಾನೋ ಹೀಗೇನೋ ಹೇಳ್ತೀವಲ್ಲ, ಆ ಥರದ ಒಂದು ವ್ಯವಸ್ಥೆ ಇರಬೇಕು. ಇದೆಲ್ಲ ಒಂದು ಮನೆ ಯಾವ ರೀತಿಯಲ್ಲಿ ಇರಬೇಕು ಅನ್ನೋದಕ್ಕೆ ಹೇಳ್ತಕ್ಕಂಥ ವಿಚಾರಗಳು ನಮಗೆ ವೇದಗಳಲ್ಲಿ, ವೇದ ಮಂತ್ರಗಳಲ್ಲಿ ಸಿಗುತ್ತೆ. ಆಮೇಲೆ ಈ ದಿಕ್ಕುಗಳಿದೆಯಲ್ಲ, ಯಾವ್ಯಾವುದೇ ಇರಬಹುದು. ನಾವು ಎಣಿಸೋವಾಗ ಏನು ಮಾಡ್ತೀವಿ ಅಂತಂದರೆ ಎಂಟೇ ದಿಕ್ಕು ಲೆಕ್ಕ ಹಾಕ್ತೀವಿ ನಾವು.
ಹ್ಮ್ ಹ್ಮ್
ಆದರೆ ದಿಕ್ಕುಗಳು ಅಸಂಖ್ಯ.
ಓ ಹಾ
ಹೇಗೆ ಅಂತಂದರೆ, ಈಗ ನಾವು ಒಂದು ಸಮತಟ್ಟಾಗಿರ್ತಕ್ಕಂಥ ಜಾಗದಲ್ಲಿ ನಿಂತಿದ್ದೀವಿ ಅಂತ ಇಟ್ಕೋಣ. ಇಲ್ಲಿ ನಾನು ಒಂದು ಸುತ್ತು ತಿರುಗಿದ್ರೆ ಅದು ಮುನ್ನೂರ ಅರವತ್ತು ಡಿಗ್ರಿ ಆಯಿತು.
ಹೌದು.
ಆ ಒಂದೊಂದು ಡಿಗ್ರಿಯು ಒಂದೊಂದು ದಿಕ್ಕೆ. ಆಮೇಲೆ ಆ ಒಂದೊಂದು ಡಿಗ್ರಿಯನ್ನ ಮತ್ತೆ ವಿಭಾಗ ಮಾಡಲಾಗಿದೆ.
ಹ್ಮ್
ಅದೇನು ಅಂತಂದರೆ ನಿಮಿಷಗಳಾಗಿ ಮಾಡಿದೆ. ಒಂದೊಂದು ಡಿಗ್ರಿ ಒಂದೊಂದು ನಿಮಿಷ, ಅರವತ್ತು ನಿಮಿಷ ಸೇರಿದ್ರೆ ಒಂದು ಡಿಗ್ರಿ ಆಗುತ್ತೆ.
ಹ್ಮ್ ಹ್ಮ್.
ಹ್ಮ್
ಒಂದೊಂದು ಡಿಗ್ರಿಗೆ ಅರವತ್ತು ನಿಮಿಷ. ಒಂದೊಂದು ನಿಮಿಷವನ್ನು ಮತ್ತೆ ವಿಭಾಗ ಮಾಡಲಾಗಿದೆ. ಅಂದರೆ ಒಂದೊಂದು ನಿಮಿಷಕ್ಕೆ ಅರವತ್ತು ಸೆಕೆಂಡು.
ಸೆಕೆಂಡ್, ಹೌದು,
ಹಾಗಾದರೆ ಒಂದು ಸುತ್ತು ಈ ಸಮತಳದ ಮೇಲೆ ನಾನು ತಿರುಗಿದಾಗ ಎಷ್ಟು ದಿಕ್ಕು ಬಂತು ಅಂತಂದರೆ ಮುನ್ನೂರ ಅರವತ್ತು ಇಂಟು ಅರವತ್ತು ಇಂಟು ಅರವತ್ತು, ಮುನ್ನೂರ ಅರವತ್ತು ಡಿಗ್ರಿ ಇಂಟು ಅರವತ್ತು ನಿಮಿಷ ಇಂಟು ಅರವತ್ತು ಸೆಕೆಂಡ್.
ಸೆಕೆಂಡ್. ಹಾಂ ಹಾಂ ಹಾಂ
ಒಂದು ಕಡೆ ನಾನು ನಿಂತ್ಕೊಂಡು ಒಂದು ಸಮತಲದ ಒಂದು ತಿರುಗಿದ್ದಕ್ಕೇನೆ ಇಷ್ಟು ದಿಕ್ಕುಗಳು ಬಂತು. ಇನ್ನು ಈ ಸಮತಲ ಒಂದು ಸ್ವಲ್ಪ ಈ ಕಡೆ ವಾಲ್ತು ಅಂತಂದರೆ ಮತ್ತೆ ಅಷ್ಟು ದಿಕ್ಕುಗಳು ಬರುತ್ತೆ. ಇನ್ನೊಂದು ಈ ಕಡೆ ವಾಲಿದ್ರೆ ಇನ್ನಷ್ಟು ಬರುತ್ತೆ, ಹೀಗೆ ವಾಲಿದ್ರೆ ಒಂಥರ ಹೀಗೆ ವಾಲಿದ್ರೆ ಅಸಂಖ್ಯವಾಗಿದೆ ದಿಕ್ಕು. ಈ ಅಸಂಖ್ಯವಾಗಿರ್ತಕ್ಕಂಥ ದಿಕ್ಕುಗಳಿರುವಾಗ ಇದು ಹೀಗೆ, ಇದು ಹೀಗೆ, ಇದಿಷ್ಟೇನೆ ಅಂತ ಹೇಳಿ ಮಾಡ್ತಕ್ಕಂಥದ್ದೇನಾಗುತ್ತೆ, ವಿಜ್ಞಾನ ಆಗೋದಿಲ್ಲ. ಇದು ಬದಲಾವಣೆ ಆಗ್ತಕ್ಕಂತಹ ಸಾಪೇಕ್ಷವಾಗಿರ್ತಕ್ಕಂಥ ರಿಲೇಟಿವ್ ಆಗಿರ್ತಕ್ಕಂಥ ವಿಚಾರ. ಈ ಎಲ್ಲ ದಿಕ್ಕುಗಳನ್ನು ನಿರ್ಮಾಣ ಮಾಡಿದ್ಯಾರು? ಭಗವಂತ.
ಹ್ಮ್
ಭಗವಂತನ ಸೃಷ್ಟಿ ವ್ಯವಸ್ಥೆಯಲ್ಲಿ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ.
ವ್ಯವಸ್ಥೆ.
ಈ ಭಗವಂತನ ವ್ಯವಸ್ಥೆಯಲ್ಲಿ ಯಾವುದು ನಿರ್ಮಾಣ ಆಗಿದೆಯೋ ಅದರಲ್ಲಿ ಈ ದಿಕ್ಕು ಶುಭ, ಈ ದಿಕ್ಕು ಅಶುಭ ಅಂತಂದರೆ ಅದು ಭಗವಂತನ ವಿಚಾರದಲ್ಲಿ ನಾವು ಮಾಡ್ತಾ ಇರತಕ್ಕಂತಹ ಅಪಚಾರ. ಯಾಕೆಂದರೆ ಭಗವಂತನ ಸಕಲ ನಿರ್ಮಿತಿಗಳೂ ಕೂಡ ಮಂಗಳಕರವೇ, ಶುಭಕರವೇ, ಭದ್ರವೇ.
ಶುಭ ಶುಭಪ್ರದ.
ಇನ್ನೊಂದು ವೈಜ್ಞಾನಿಕವಾಗಿ ನಾವು ವಿಮರ್ಶೆ ಮಾಡ್ತಾ ಹೋದಾಗ ಈ ಪೂರ್ವ, ಆಗಲೇ ನೀ ಹೇಳದೆ ಇಟ್ಕೋಣ, ಏನೋ ಸೂರ್ಯ ಹುಟ್ಟತಕ್ಕಂತಹ ದಿಕ್ಕು ಪೂರ್ವ, ಅದನ್ನೇ ಇಟ್ಕೊಂಡೆ ಇರಲಿ.
ಪೂರ್ವ,
ಸೂರ್ಯ ದಿನವೂ ಒಂದೇ ಕಡೆ ಹುಟ್ಟೋದಿಲ್ಲ, ವಿಜ್ಞಾನ ಇದು.
ಹಾಂ
ಇದನ್ನು ಪರೀಕ್ಷೆ ಮಾಡ್ಬೇಕಾದ್ರೆ ಏನು ಮಾಡಬೇಕು? ನಮ್ಮ ಮನೆ ಮುಂದೆ ಎಲ್ಲಿ ಸೂರ್ಯನ ಬೆಳಕು ಬೀಳುತ್ತೋ ಅಲ್ಲಿ ಒಂದು ಕಡ್ಡಿ ನೆಟ್ಬಿಡ್ಬೇಕು.
ಹಾಂ
ಈಗೇನತ್ತೆ, ಸೂರ್ಯ ಉದಯ ಆದಾಗ ಆ ಕಡ್ಡಿಯ ನೆರಳು ಎಲ್ಲ ಒಂದು ಕಡೆ ಬೀಳುತ್ತೆ, ಅದನ್ನು ಗುರುತು ಮಾಡ್ಕೊಳ್ಳೋದು.
ಹ್ಮ್
ದಿನವೂ ಸೂರ್ಯ ಒಂದೇ ಕಡೆ ಹುಟ್ಟೋದಾದರೆ ನಮಗೆ ಈ ಕಡ್ಡಿಯ ನೆರಳು ದಿನ ಎಲ್ಲಿರಬೇಕು? ನಾವು ಎಲ್ಲಿ ಗುರುತು ಮಾಡುತ್ತೋ ಅದೇ ಇದ್ರ ಮೇಲೆ ಇರಬೇಕು.
ಒಂದೇ ಕಡೆ ಬರ್ಬೇಕು, ಇರ್ಬೇಕು.
ಆದರೆ ಹಾಗಿರೋದಿಲ್ಲ, ಅದು ಬದಲಾವಣೆ ಆಗ್ತಾ ಇರುತ್ತೆ, ಮತ್ತೆ ವಾಪಸ್ ಬರುತ್ತೆ, ಮತ್ತೆ ಬದಲಾವಣೆ ಆಗುತ್ತೆ, ಮತ್ತೆ ವಾಪಸ್ ಬರುತ್ತೆ. ಇದನ್ನೇನೇ ನಾವು ಉತ್ತರಾಯಣ ದಕ್ಷಿಣಾಯನ ಅಂತ ಕರಿತಕ್ಕಂಥ. ಅಂದರೆ ವರ್ಷದಲ್ಲಿ ಎರಡು ದಿವಸ ಮಾತ್ರ ಸಮಭಾಜಕ ವೃತ್ತ ಅಂತ ನಾವೇನು ಕರಿತೀವಿ, ಆ ಈಕ್ವೇಟರ್ ಅಂತ ಹೇಳಿ, ಅದಕ್ಕೆ ನೇರವಾಗಿ ಸೂರ್ಯ ಉದಯಿಸ್ತಕ್ಕಂಥದ್ದು ನಮಗೆ ಕಾಣುತ್ತೆ. ಇದು ಕೂಡ ಒಂದು ಕಲ್ಪಿತ ರೇಖೆನೇನೆ ಇರಲಿ. ಅದು ಒಂದು ಮಕರ ಸಂಕ್ರಾಂತಿ, ಇನ್ನೊಂದು ಕರ್ಕಾಟಕ ಸಂಕ್ರಾಂತಿ.
ಹ್ಮ್ ಹ್ಮ್
ಇದು ಬಿಟ್ಟರೆ ಅಲ್ಲಿಂದ ಉತ್ತರಕ್ಕೆ ಹೋಗಿ ಬರ್ತಕ್ಕಂಥದ್ದು, ಮತ್ತೆ ಈ ಸಮಭಾಜಕ ವೃತ್ತವನ್ನು ದಾಟಿ ದಕ್ಷಿಣಕ್ಕೆ ಹೋಗಿ ಬರ್ತಕ್ಕಂಥದ್ದು. ಅಂದರೆ ಆ ಸೂರ್ಯ ಉದಯಿಸ್ತಕ್ಕಂಥ ಒಂದು ಬಿಂದು ಏನಿದೆ ಅದು ಈ ರೀತಿ ಚಲನೆಯಲ್ಲಿ ಉತ್ತರಾಯಣ ದಕ್ಷಿಣಾಯನ ಅಂತ ಸೂರ್ಯ ಹುಟ್ಟತಕ್ಕಂತಹ ಒಂದು ಬಿಂದು ಅಂತ ಹೇಳಿ ಅದೇನೇನೆ ಸ್ಥಿರವಾಗಿಲ್ಲ, ಅದು ಈ ಕಡೆ ಆ ಕಡೆ ಚಲಿಸ್ತಾ ಇದೆ.
ದಕ್ಷಿಣ. ಹ್ಮ್ ಹ್ಮ್
ಯಾವಾಗ ಪೂರ್ವ ಚಲಿಸ್ತೋ ಅದಕ್ಕೆ ತೊಂಬತ್ತು ಡಿಗ್ರಿ ಇರತಕ್ಕಂತಹ ದಕ್ಷಿಣ ಬದಲಾವಣೆ ಆಯಿತು, ಉತ್ತರ ಬದಲಾವಣೆ ಆಯಿತು, ಇದಕ್ಕೆ ನೂರೆಂಬತ್ತು ಡಿಗ್ರಿ ಇರ್ತಕ್ಕಂಥ ಪಶ್ಚಿಮ ಬದಲಾವಣೆ ಆಯಿತು.
ಪಶ್ಚಿಮ.
ಎಲ್ಲ ದಿಕ್ಕುಗಳು ಕೂಡ ಕ್ಷಣ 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 ಅಲ್ಲಾಡ್ತಾ ಇರ್ತಕ್ಕಂಥ. ನೀವು ನಿಮ್ಮ ಕಿಟಕಿ ಬಾಲ್ಗಳನ್ನು ಪೂರ್ವಕ್ಕೆ ಇಡಬೇಕು.
ಎಲ್ಲಿ ಕ್ಷಣ ಕ್ಷಣಕ್ಕೆ ಬದಲಾವಣೆ ಆಗ್ತಿದೆಯಲ್ಲ, ಹೇಗಿಡೋದು? ಅವಾಗ ಏನು ಮಾಡಬೇಕು? ಯಾವುದು ನಾವು ಬಾಗಿಡ್ತೀವೋ ಆವತ್ತಿನ ದಿವಸಕ್ಕೆ ಒಂದು ಅಂದಾಜು ಮೇಲೆ ಇದು ಪೂರ್ವ, ಸ್ವಲ್ಪ ಹೆಚ್ಚು ಕಮ್ಮಿ ಅಂತ ಇಟ್ಬಿಟ್ರೆ ಮುಗೀತಷ್ಟೇ. ಪೂರ್ವ ಅಲ್ಲಾಡ್ತಾ ಇರುತ್ತೆ, ಮನೆಯಲ್ಲೇ ಇರುತ್ತೆ, ಕಿಟಕಿ ಬಾಗಿಲಲ್ಲೇ ಇರುತ್ತೆ. ಎಲ್ಲ ವಿಜ್ಞಾನ ಇದು. ಇದನ್ನೆಲ್ಲ ನಾವು ಮನಗಂಡಿದ್ದೇನೆ. ಮೊದಲು ಹೇಳಿದ ಹಾಗೆ ಈ ಆರ್ಕಿಟೆಕ್ಚರ್ ಇಂಜಿನಿಯರ್ಸ್ ಇದಾರಲ್ಲ, ವಾಸ್ತುಶಿಲ್ಪಿಗಳು, ಅವರನ್ನ ಕೇಳಿ ನಮಗೆ ಗಾಳಿ ಬೆಳಕಿಗೆ ಅನುಕೂಲವಾಗಿರ್ತಕ್ಕಂತಹ ರೀತಿಯಲ್ಲಿ ಮನೆ ಕಟ್ಟೋದು ಶ್ರೇಷ್ಠವೇ ಹೊರತು ಈ ದಿಕ್ಕು ಶುಭ ಈ ದಿಕ್ಕು ಅಶುಭ ಅಂತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದಲ್ಲ. ಇದರಲ್ಲಿ ಇನ್ನೂ ಅನೇಕ ಥರದ ಗೊಂದಲಗಳು, ಸಮಸ್ಯೆಗಳು ಕೂಡ ಇದೆ. ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ.
ಹ್ಮ್
ನಮ್ಮ ಮನೆಯೊಳಗೆ ನಾವೊಂದು ಬಾವಿ ಮೊದಲಿಗೆ, ಇವಾಗಾದರೆ ಬೋರ್ವೆಲ್ ಎಲ್ಲೊಂದು ಕಡೆ ತೆಗಿಬೇಕು ಅಂತ.
ಹ್ಮ್ ಹೌದು.
ಇದನ್ನು ಎಲ್ಲಿ ತೆಗಿಬೇಕು?
ನೀರಿನ ಸೆಲೆ ಎಲ್ಲಿದೆ ನೋಡಿ ತೆಗಿಬೇಕು.
ಇದು ಸಾಮಾನ್ಯ ಜ್ಞಾನ.
ಹ್ಮ್
ನಿನ್ನೇನು ಪುಟ್ಟ ಮಗುನ ಕೇಳಿದ್ರು ಅದು ಅದನ್ನೇ ಹೇಳೋದು.
ಅದನ್ನೇ ಹೇಳುತ್ತೆ.
ಆದರೆ ಈ ವಾಸ್ತು ತಜ್ಞರ ಪ್ರಕಾರ ಈ ಬೋರ್ವೆಲ್ಲು ನಾರ್ತ್ ಈಸ್ಟಲ್ಲಿ ಇರಬೇಕು. ಇದು ಅವರ ವಾಸ್ತುಶಾಸ್ತ್ರ. ಇದು ಎಷ್ಟು ಸರಿಯೋ ತಪ್ಪೋ ನೀವು ಯೋಚನೆ ಮಾಡ್ಕೊ. ಆಯ್ತಪ್ಪ, ಆಯಿತು, ಅಲ್ಲೇ ಹಾಕಿದ್ವಿ, ಏನೋ ಒಂದು ನೀರು ಬಂತು ಅಂತ ಇಟ್ಕೋಣ. ಈಗ ವಾಟರ್ ಟ್ಯಾಂಕ್ ಎಲ್ಲಿರಬೇಕು? ಓವರ್ ಹೆಡ್ ಟ್ಯಾಂಕು ನಾರ್ತ್ ಈಸ್ಟಲ್ಲಿ ನಾವು ಬೋರ್ವೆಲ್ ತೆಗೆದಿರೋದು. ಹಾಗೆ ನಮ್ಮ ಸಾಮಾನ್ಯ ಜ್ಞಾನ ಹೇಳುತ್ತೆ, ಎಲ್ಲಿ ತೆಗೆದಿರೋ ಸರ್, ಅಲ್ಲೇ ನೇರವಾಗಿ ಮೇಲ್ಗಡೆ ಓವರ್ ಹೆಡ್ ಟ್ಯಾಂಕ್ ಇಟ್ಬಿಟ್ರೆ ಸರೋಗುತ್ತೆ ಅಂತ.
ನೇರವಾಗಿ ನಾರ್ತ್ ಈಸ್ಟ್.
ಹಂಗಿಲ್ಲ. ವಾಟರ್ ಟ್ಯಾಂಕ್ ಎಲ್ಲಿ ಬರಬೇಕು ಅಂದರೆ ಸೌತ್ ವೆಸ್ಟಲ್ಲಿ ಬರಬೇಕಂತೆ. ಸೌತ್ ವೆಸ್ಟ್ ಅಂತಂದರೆ ಈ ನಾರ್ತ್ ಈಸ್ಟ್ಗೆ ಪೂರ್ತಿ ವಿರುದ್ಧವಾದಂಥ ದಿಕ್ಕು. ಅಲ್ಲಿ ಬೋರ್ವೆಲ್ಲು, ಓವರ್ ಹೆಡ್ ಟ್ಯಾಂಕ್ ಈ ಕಡೆ. ಇದು ಎಷ್ಟರ ಮಟ್ಟಿಗೆ ಸಾಮಾನ್ಯ ಜ್ಞಾನದ ಚೌಕಟ್ಟಿಗೆ ಬರುತ್ತೆ ಇಲ್ಲ ವಿಮರ್ಶೆ ಮಾಡಬೇಕಾದ ವಿಚಾರ. ಈ ವಾಸ್ತು ಎಲ್ಲ ಲೆಕ್ಕಾಚಾರ ಹಾಕ್ತಾರಲ್ಲ ಇವರು, ವಾಸ್ತುಶಾಸ್ತ್ರ ವಾಸ್ತು ತಜ್ಞರು ಅಂತ ಹೇಳಿ, ಅವರಿಗೆ ಈ ದಿಕ್ಕುಗಳ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಯಾವುದಾದ್ರೆ ವಾಸ್ತು ಮಂಡಲ ಮತ್ತು ವಾಸ್ತು ಪುರುಷ ಅಂತ.
ಆ ಗೃಹ ಪ್ರವೇಶದಲ್ಲಿ ವಾಸ್ತು ಪುರುಷನಿಗೆ ಇದು ಹೌದು.
ಎಲ್ಲ ಮಾಡ್ತಾರಲ್ವಾ, ಹೀಗೆ ಇರ್ಕೊಂಡು ಕೂತಿರ್ತಕ್ಕಂಥದ್ದು ಚಿತ್ರ ಎಲ್ಲ ನೋಡೋರು ಗೊತ್ತಾಗತ್ತೆ ನಮಗೆ.
ಹಾ ಹ್ಮ್ ಹ್ಮ್
ಈಗ ಈ ವಾಸ್ತು ಮಂಡಲ ಇದೆಯಲ್ಲ, ಇದು ಸಾಮಾನ್ಯವಾಗಿ ಯಾವಾಗಲೂ ಚಚ್ಚೌಕ.
ಹ್ಮ್ ಹ್ಮ್
ಚಚ್ಚೌಕ ಅಂದರೆ ಹೀಗೆ ಎಂಟು ಮನೆ, ಹೀಗೆ ಎಂಟು ಮನೆ, ಅಥವಾ ಹೀಗೆ ಹದಿನಾರು ಮನೆ, ಹೀಗೆ ಹದಿನಾರು, ಒಟ್ಟಿನಲ್ಲಿ ಉದ್ದ ಅಗಲ ಎರಡು ಕೂಡ ಸಮವಾಗಿರ್ತಕ್ಕಂಥದ್ದು ಚಚ್ಚೌಕ.
ಸಮ
ಈಗ ನಮ್ಮನೆ ಸೈಟು ಥರ್ಟಿ ಬೈ ಫಾರ್ಟಿ ಅಥವಾ ಫಾರ್ಟಿ ಬೈ ಸಿಕ್ಸ್ಟಿ ಅಥವಾ ಸಿಕ್ಸ್ಟಿ ಬೈ ಏಯ್ಟಿ ಅಥವಾ eighty by one twenty, ಯಾವುದು ಚಚ್ಚೌಕ ಅಲ್ಲ.
eighty by one twenty
ಈಗ ಈ ವಾಸ್ತು ಮಂಡಲ ಈ ಥರ್ಟಿ ಬೈ ಫಾರ್ಟಿ ಒಳಗೆ ಅಡ್ಜಸ್ಟ್ ಮಾಡೋದು ಹೇಗೆ? ಇಲ್ಲ ಈ ಕಡೆ ಬಿಡುತ್ತೆ, ಇಲ್ಲ ಆ ಕಡೆ ಬಿಡುತ್ತೆ. ಅಡ್ಜಸ್ಟ್ ಮಾಡ್ಬೇಕಾದ್ರೆ ಏನು ಮಾಡಬೇಕು? ಈ ವಾಸ್ತು ಮಂಡಲನ ಎಳಿಬೇಕು. ಹೀಗಾದರೆ ಎಳಿಬೇಕು ಅಥವಾ ಹೀಗಾದರೆ ಎಳಿಬೇಕು. ಹೇಗೋ ಒಂದು ಮಾಡಿದ್ದೇನೆ, ಅದನ್ನು ಈ ನನ್ನ ಥರ್ಟಿ ಬೈ ಫಾರ್ಟಿ ಸೈಟ್ಗೆ ಫಿಕ್ಸ್ ಮಾಡಬೇಕು, ಫಿಟ್ ಮಾಡಬೇಕು.
fix ಮಾಡಬೇಕು. ಹಾಂ
ಪಾಪ ಅದರಲ್ಲಿರೋ ವಾಸ್ತು ಪುರುಷನ ಹಣೆ ಬರ, ಇವ ನಾನು ಎಳೆದಂಗೆ ಎಳೆಸ್ಕೋಬೇಕು ಅವನು. ಇವ ನಾನು ದೊಡ್ಡವನು, ನನ್ನ ಕೈಲಿ ಎಳಿಸ್ಕೊಳ್ಳೋ ವಾಸ್ತು ಪುರುಷ ದೊಡ್ಡವನು. ಯೋಚನೆ ಮಾಡು.
ಹ್ಮ್
ಇಲ್ಲಿಗೆ ತಮಾಷೆ ಮುಗಿಲಿಲ್ಲ, ಇನ್ನೂ ತಮಾಷೆ ಇದೆ. ಏನಂತಂದರೆ, ಈಗ ನಮ್ಮ ಅಪ್ಪಂದು ಒಂದು ಫಾರ್ಟಿ ಬೈ ಸಿಕ್ಸ್ಟಿ ದೊಡ್ಡ ಸೈಟ್ ಇದೆ.
ಹ್ಮ್ ಹ್ಮ್
ಸೊ ಈಗೇನಾಯಿತು, ಅಲ್ಲಿ ಹೇಗೋ ಹೀಗೆ ಎಳ್ದೋ ಹಾಗೆ ಎಳ್ದೋ ಏನೊಂದು ವಾಸ್ತುಮಂಡಲ ಹಾಕಿ ಒಂದು ವಾಸ್ತು ಪುರುಷ ಮಾಡಿಬಿಟ್ಟಿದ್ವಿ, ಇರಲಿ. ನಾಳೆ ಏನಾಯಿತು, ನಮ್ಮಪ್ಪ ನನಗೂ ನನ್ನ ತಮ್ಮನಿಗೂ ಈ ನಿವೇಶನ ಏನಿದೆ ಅದನ್ನು ಹಂಚ್ಕೊಟ್ರು. ಸೊ ನನಗೊಂದು ಮೂವತ್ತು ಬೈ ನಲವತ್ತು, ಅವ್ರಿಗೊಂದು ಮೂವತ್ತು ಬೈ ನಲವತ್ತು
ಬಂದಿದೆ. ಹಾಂ
ಈಗ ಈ ವಾಸ್ತು ಪುರುಷ ವಾಸ್ತುಮಂಡಲದ ಕಥೆ ಏನಾಗುತ್ತೆ? ಎರಡು ಸೈಟ್ ಆಗೋಯ್ತಲ್ಲ ಈಗ, ನಂದೊಂದು ನನ್ನ ತಮ್ಮಂದೊಂದು.
ಹ್ಮ್ ಹ್ಮ್
ಈಗ ವಾಸ್ತು ಪುರುಷನ ಏನು ಮಾಡಬೇಕು? ಕತ್ತರಿಸ್ಬಿಡ್ಬೇಕು. ಅರ್ಧ ಈ ಕಡೆ ಅರ್ಧ ಈ ಕಡೆ, ಅರ್ಧ ಈ ಕಡೆ ಅರ್ಧ ಈ ಕಡೆ ಮಾಡಿದ್ರೆ ಏನಾಯ್ತು, ಒಬ್ಬರಿಗೆ ಬೋರ್ವೆಲ್ ಹಾಕ್ಬೋದು, ಓವರ್ ಹೆಡ್ ಟ್ಯಾಂಕ್ ಇಟ್ಕೊಳ್ಳೋ ಹಂಗಿಲ್ಲ. ಇನ್ನೊಬ್ರು ಓವರ್ ಹೆಡ್ ಟ್ಯಾಂಕ್ ಇಟ್ಕೋಬೋದು, ಬೋರ್ವೆಲ್ ಹಾಕ್ಸೋಂಗಿಲ್ಲ.
ಬೋರ್ವೆಲ್
ಯಾಕೆಂದ್ರೆ ಎಲ್ಲ ಕಟ್ಟಾಗೋಗ್ಬಿಟ್ಟಿದೆಯಲ್ಲ, ಅದು ಆ ಕಡೆ ಈ ಕಡೆ ಆಗುತ್ತೆ.
ಅಲ್ಲ, ನನಗೆ ದಕ್ಕಿದ ಆ ಪೋರ್ಷನ್ ಅಂತ ಏನು ಹೇಳ್ತೀವಿ ಅಥವಾ ಭಾಗ ಹೇಳ್ತೀರೋ ಅದ್ರಲ್ಲಿ ನಾನು ನಾರ್ತ್ ಈಸ್ಟ್ ಸೌತ್ ವೆಸ್ಟ್ ಹುಡ್ಕೊಂಡು ಮಾಡ್ಬಿಡಪ್ಪ.
ಅಂದ್ರೆ ಏನಾಯ್ತು, ಈಗ ಈ ಒಂದು ಸೈಟ್ ಇದೆಯಲ್ಲ, ಈ ನಿವೇಶನ ವಿಭಾಗ ಆದಾಗ ಅಲ್ಲಿಗೊಂದು ವಾಸ್ತುಪುರುಷ, ಇಲ್ಲಿಗೊಂದು ಬೇರೆ ವಾಸ್ತುಪುರುಷ, ಅಲ್ಲಿಗೊಂದು ವಾಸ್ತುಮಂಡಲ, ಇಲ್ಲಿಗೊಂದು ವಾಸ್ತುಮಂಡಲ ಅಂತ ಒಂದಿದ್ದಿದ್ದು ಎರಡಾಯ್ತು.
ಹೌದು.
ಇನ್ನೇನು ಕರಿತೀವಿ ನಾವು? ಸೆಲ್ ಡಿವಿಷನ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಇನ್ನೊಂದು ವಿಭಾಗ ಆದರೆ ಮತ್ತೆ ಸೆಲ್ ಡಿವಿಷನ್, ಎರಡು ಇದ್ದಿದ್ದು ನಾಲ್ಕಾಗತ್ತೆ, ನಾಲ್ಕು ಇದ್ದಿದ್ದು ಎಂಟಾಗತ್ತೆ, ಎಂಟು ಹೀಗೆ. ಅಂದರೆ ನಮ್ಮ ಸೈಟ್ ಏನಿದೆ, ನಮ್ಮ ನಿವೇಶನ ಇದೆ, ಹೇಗೆ ಹೀಗೆ ಭಾಗ ಆಗ್ತಾ ಹೋಗುತ್ತೋ ಹಾಗೆಲ್ಲ ವಾಸ್ತು ಪುರುಷನ ವಾಸ್ತುಮಂಡಲ ಕತ್ತರಿಸಿ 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 ಬೇರೆ ಬೇರೆ ಮಾಡಬೇಕು, ಇಲ್ಲ ಹೊಸ ಹೊಸದಾಗಿ ಒಂದನ್ನು ನಿರ್ಮಾಣ ಮಾಡಬೇಕು.
ವಾಸ್ತು ಹೋಮ ಮಾಡ್ತೀವಿ.
ವಾಸ್ತು ಅಂತಂದರೆ ಹೊಸಲು ಅಂತ ಅರ್ಥ.
ಹ್ಮ್
ವೇದಗಳಲ್ಲಿ ವಾಸ್ತೋಷ್ಪತಿ ಅಂತ ಒಂದು ಪದ ಬರುತ್ತೆ. ಅಂದರೆ ಈ ನಮ್ಮ ಹೊಸಲುಂಟಲ್ಲ, ಅಂದರೆ ನಮ್ಮ ಮನೆಗೆ ಸಂಕೇತವಾಗಿರತಕ್ಕಂಥ ನಮ್ಮ ಮನೆಯನ್ನು, ನಮ್ಮ ನೆಲೆಯನ್ನು ಪತಿ ಅಂತ ರಕ್ಷಣೆ ಮಾಡ್ತಕ್ಕಂಥ ಹೇ ಭಗವಂತ, ಈ ಮನೆಯನ್ನು ರಕ್ಷಣೆಯನ್ನು ಮಾಡು.
ಹ್ಮ್ ಹ್ಮ್
ಇದು ಪ್ರಾರ್ಥನೆ ಆಯಿತು.
ಹ್ಮ್
ಹಿಂದೆಲ್ಲ ಬೇಕಾಸಲ ಹೇಳಿದ್ದೇನೆ, ಪ್ರಾರ್ಥನಾ ವೈ ಸಂಕಲ್ಪ ಅಂತ.
ಹ್ಮ್
ಹಾಗೆ ಹೇ ಭಗವಂತ ನಮ್ಮನ್ನು ರಕ್ಷಣೆ ಮಾಡು ಅಂದರೆ ರಕ್ಷಣೆಗೆ ಯೋಗ್ಯರಾಗುವ ರೀತಿಯಲ್ಲಿ ನಾವು ಈ ಮನೆಯಲ್ಲಿ ಜೀವನವನ್ನು ನಡೆಸ್ತೇವೆ ಅನ್ನುವಂಥ ಸಂಕಲ್ಪ ಜೊತೆಗೆ ಬರಬೇಕು.
ಹ್ಮ್ ಹ್ಮ್
ಮತ್ತು ಆ ವಾಸ್ತು ಹೋಮದಲ್ಲಿ ನಾವು ಔಷಧಿ ಗುಣ ಇರತಕ್ಕಂಥ ವಸ್ತುಗಳನ್ನ ಹಾಕೋದ್ರಿಂದ ಮನೆಯ ಪರಿಸರ ಶುದ್ಧವಾಗುತ್ತೆ. ವಿಶೇಷವಾಗಿ ಗೃಹ ಪ್ರವೇಶ ಸಂದರ್ಭದಲ್ಲಿ ಇದನ್ನು ಮಾಡ್ತಕ್ಕಂಥದ್ದಿದೆ. ಏಕೆಂತಂದರೆ ಆ ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಎಲ್ಲರೂ ಹಾಗೇನೆ ಚಪ್ಪಲಿಗಳು ಹಾಕೊಂಡು ಓಡಾಡಿರ್ತಾರೆ, ಎಲ್ಲಿ ಯಾರು ಏನು ಉಗಿದಿರ್ತಾರೋ ಏನಿಲ್ವೋ ಕೊಳೆ ಇತ್ಯಾದಿ ಎಲ್ಲ ಇರುತ್ತೆ. ಅದನ್ನು ಗೃಹ ಪ್ರವೇಶ ಸಂದರ್ಭಕ್ಕೆ ನಾವು ಸುಣ್ಣ ಬಣ್ಣ ಮಾಡಿ ಅದಕ್ಕೆ ತೊಳೆದು ಎಲ್ಲ ಮಾಡಿರ್ತೀವಿ. ಆದರೆ ವಾಯು ಶುದ್ಧಿ ಆಗಿರೋದಿಲ್ಲ. ಆ ವಾಯು ಶುದ್ಧಿಗೋಸ್ಕರವಾಗಿ ಈ ವಾಸ್ತು ಹೋಮವನ್ನು ಮಾಡಿದಾಗ ಸಂಪೂರ್ಣವಾಗಿ ಮನೆ ಶುದ್ಧವಾಗತ್ತೆ, ನಾವು ವಾಸ ಮಾಡೋದಕ್ಕೆ ಯೋಗ್ಯವಾಗತ್ತೆ.
ಹ್ಮ್
ಇದು ಆ ವಾಸ್ತು ಹೋಮದ ಹಿನ್ನೆಲೆ.
ಅಂದರೆ ಮನೆ ಹೇಗಿರಬೇಕು ಅನ್ನೋದಕ್ಕೆ ಬೇಕಾದಂತಹ ಆರೋಗ್ಯಕರ ವಿಚಾರಗಳನ್ನು, ಗಾಳಿ ಬೆಳಕು ಚೆನ್ನಾಗಿರೋದನ್ನು ಅನುಕೂಲಕ್ಕೆ ತಕ್ಕಂತೆ ಮಾಡತಕ್ಕಂತಹದ್ದು ಹೇಗೆ ವಾಸ್ತುಶಿಲ್ಪಿಯ ಕರ್ತವ್ಯವೋ ಅದಕ್ಕೆ ಪೂರಕವಾಗಿಯೇ ಕೆಲಸ ಮಾಡತಕ್ಕಂತಹದ್ದು ವಾಸ್ತುತಜ್ಞನ ಕೆಲಸವೇ ಹೊರತು ದಿಕ್ಕುಗಳ ಹೆಸರಿನಲ್ಲಿ ಶುಭಾಶುಭಗಳನ್ನು ಹೇಳ್ತಕ್ಕಂತಹದ್ದು, ಕಿಟಕಿ ಬಾಗಿಲುಗಳನ್ನು ಈ ಕಡೆ ಕಿತ್ತು ಆ ಕಡೆ, ಆ ಕಡೆ ಕಿತ್ತು ಈ ಕಡೆ ಇಡಬೇಕು ಅಂತಕ್ಕಂಥ ವಿಚಾರ ಹೇಳ್ತಕ್ಕಂಥದ್ದು ಬಹುಮಟ್ಟಿಗೆ ವೈಜ್ಞಾನಿಕ ಅಂತ ಅನಿಸೋದಿಲ್ಲ. ವಿಮರ್ಶೆ ಮಾಡಿ ನೋಡಬಹುದು.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.